ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂಥ ರೀತಿಯಲ್ಲಿ ಆಗಬಾರ್ದೆಂಬ ರೀತಿಯಲ್ಲಿ ನಾವು ಕೆಲವೊಮ್ಮೆ ಮೌನ ವಹಿಸಿರ್ಬೋದು. ಆದರೆ ಅದಕ್ಕೊಂದು ಮಿತಿ ಇದೆ. ಇವತ್ತು ಶರಣ ಪಂಪ್ವೆಲ್ ಒಬ್ಬ ವ್ಯಕ್ತಿ ಏನು ಮಾತಾಡ್ತಾರೆ, ಅದಕ್ಕೆ ನಮಗೆ ಉತ್ತರ ಕೊಡಬೇಕಾದಂಥ ಶಕ್ತಿ ನಮ್ಮಲ್ಲಿ ಖಂಡಿತವಾಗಿ ನಮಗೆ ಇದೆ. ಆ ನಮಾಜು ಮಾಡಿದ್ದನ್ನೇ ದೊಡ್ಡ ವಿಚಾರವನ್ನಾಗಿ ಮಾಡಿ ಈ ಜಿಲ್ಲೆಯ ಕೆಲವು ಕೋಮುವಾದಿ ಸಂಘಟನೆಗಳು ಶರಣ್ ಪಂಪ್ವೆಲ್ ಅಂತ ಒಬ್ಬ ನೀಚ ಕೋಮುವಾದಿ ವ್ಯಕ್ತಿ ಇವತ್ತು ಹೇಳಿಕೊಡ್ತಾರೆ ಅಂತೇಳಿ ನಮ್ಮ ಪೊಲೀಸ್ ಇಲಾಖೆಯವರು ಆ ಒಂದು ಕೇಸನ್ನು ದಾಖಲೆ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಬಹಳಷ್ಟು ಖಂಡನೀಯ ವಿಚಾರ ಎಂಬುದನ್ನು ನಾನು ಸಾರ್ವಜನಿಕರಿಗೆ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಕೇವಲ ಇದೊಂದು ಮಾತ್ರ ಅಲ್ಲ, ಬೇರೆ ಬೇರೆ ಘಟನೆಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಮನಸ್ಸಿಗೆ ಘಾಸಿ ಆಗುವಂಥ ಘಟನೆಗಳು ಇವತ್ತು ನಡೆದಿದೆ. ಇದೆಲ್ಲವೂ ಕೂಡ ಕಡಿವಾಣ ಹಾಕಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ನಾವು ಕೂಡ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಹಾರ್ದತೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕು ರೀತಿಯ ಮನೋಭಾವ ನಮ್ಮ ನಮ್ಮಲ್ಲಿದೆ. ಆ ಸೌಹಾರ್ದತೆಯನ್ನು ಕೆಡಿಸಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾರೆ ಅವರ ವಿರುದ್ಧ ಇವತ್ತು ಕೇಸು ದಾಖಲು ಮಾಡಬೇಕೆ ವಿನದೇ ವಿನಃ ಇವತ್ತು ಶಾಂತಿಯನ್ನು ಬಯಸುವಂಥ ನಮ್ಮ ಸಮುದಾಯದವರ ಮೇಲೆ ಕೇಸು ದಾಖಲು ಮಾಡುವಂಥದ್ದು ಬಹಳಷ್ಟು ಖಂಡನೆ ಎಂಬುದನ್ನು ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ನೋವು ಆಗಬಾರ್ದು, ಯಾವುದೇ ರೀತಿಯ ಅನ್ಯಾಯ ಆಗಬಾರ್ದು, ಯಾವುದೇ ರೀತಿಯ ಮನಸ್ಸಿಗೆ ಇವತ್ತು ಘಾಸಿ ಆಗುವಂಥ ಇವತ್ತು ಘಟನೆ ನಡೀಬಾರ್ದು. ಅದಕ್ಕೆ ಪೊಲೀಸ್ ಇಲಾಖೆ ನಮಗೆ ಖಂಡಿತವಾಗಿ ಖಂಡಿತವಾಗಿ ಸಹಕಾರ ಮಾಡಬೇಕು. ಸಹಕಾರ ಮಾಡದೆ ಹೋದರೆ ನಾವು ಏನು ಮಾಡಬೇಕಂತೇಳಿ ನಮಗೆ ಕೂಡ ಇವತ್ತು ಖಂಡಿತವಾಗಿ ಗೊತ್ತಿದೆ. ಇವತ್ತು ಶರಣ ಪಂಪ್ವೆಲ್ ಒಬ್ಬ ವ್ಯಕ್ತಿ ಏನು ಮಾತಾಡ್ತಾರೆ ಅದಕ್ಕೆ ನಮಗೆ ಉತ್ತರ ಕೊಡಬೇಕಾದಂಥ ಶಕ್ತಿ ನಮ್ಮಲ್ಲಿ ಖಂಡಿತವಾಗಿ ನಮಗೆ ಇದೆ. ನಮಗೆ ಆ ರೀತಿಯ ಶಕ್ತಿ ಎಲ್ಲರಿಗೂ ಇದೆ, ನಮ್ಮ ನಾಯಕರುಗಳಿದೆ. ಆದರೆ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂಥ ರೀತಿಯಲ್ಲಿ ಆಗಬಾರ್ದೆಂಬ ರೀತಿಯಲ್ಲಿ ನಾವು ಕೆಲವೊಮ್ಮೆ ಮೌನ ವಹಿಸಿರ್ಬೋದು. ಆದರೆ ಅದಕ್ಕೊಂದು ಮಿತಿ ಇದೆ. ಮುಂದಿನ ದಿನಗಳಲ್ಲಿ ಆ ಮಿತಿ ನಮ್ಮ ಏನು ಆ ಒಂದು ಶಾಂತಿ ಇದೆಲ್ಲ ನಮ್ಮ ಮನಸ್ಸಲ್ಲಿ ಅದು ಕಡಿದು ಹೋಗಿ ಇವತ್ತು ಮುಂದೆ ಬಂದಾಗ ಯಾವ ರೀತಿಯಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ಖಂಡಿತವಾಗಿ ಪೊಲೀಸ್ ಇಲಾಖೆ ಅಥವಾ ಕೋಮುವಾದಿ ಸಂಘಟನೆ ಕೂಡ ಅವಕಾಶ ಕೊಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಾವು ಮುಸ್ಲಿಂ ನಾಯಕರುಗಳು ಈ ಜಿಲ್ಲೆಗೆ ಸಂಬಂಧಪಟ್ಟಂತ ನಾವು ಇವತ್ತು ಕಮಿಷನರ್ ಹತ್ರ ನಿಯೋಗ ಹೋಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ಸಮುದಾಯದವರ ಪರವಾಗಿ ಇವತ್ತು ನಿಯೋಗ ಹೋಗೋದ್ರ ಮುಖಾಂತರ ಆ ಸುಮೋಟೋ ಕೇಸನ್ನು ಹಿಂಪಡಿಬೇಕೆಂಬ ಮನವಿಯನ್ನು ನಾವು ಇವತ್ತು ಮಾಡಿದ್ದೇವೆ. ನಮ್ಮ ಕಮಿಷನರು ಇವತ್ತು ಭರವಸೆಯನ್ನು ಕೊಟ್ಟಿದ್ದಾರೆ, ನಾನು ಆ ಕೇಸನ್ನು ಹಿಂತೆಗೆದುಕೊಳ್ಳುವ ಎಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಕೇಸನ್ನು ಅವರು ಖಂಡಿತವಾಗಿ ಹಿಂದೆ ತೆಗೀತಾರೆ ಎಂಬ ವಿಶ್ವಾಸದೊಂದಿಗೆ ನಾವು ಇವತ್ತು ನಾವು ಮತ್ತೆ ಅಲ್ಲಿಂದ ನಿರ್ಗಮಿಸಿದ್ದೇವೆ. ಆದರೆ ಒಂದು ಮಾತು, ಆ ಕೇಸನ್ನು ಹಿಂತೆಗೆಡಿದರೆ ನಾವು ಅದನ್ನು ಸ್ವಾಗತ ಮಾಡ್ತೇವೆ. ಒಂದು ವೇಳೆ ಹಿಂದೆ ಪಡೆಯುವಂಥ ಕೆಲಸ ಅವರು ಮಾಡದಿದ್ದರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ಸಮುದಾಯದ ಎಲ್ಲರನ್ನೂ ಕೂಡ ಸೇರಿಸಿಕೊಂಡು ನಾವು ಬೃಹತ್ತಾದಂಥ ಒಂದು ಪ್ರತಿಭಟನೆ ಮಾಡಲಿಕ್ಕೆ ಖಂಡಿತವಾಗಿ ನಾವು ಹಿಂದೆ ಬೀಳುವುದಿಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ.